ಮಳೆ ಬಂತು, ಗಾಳಿ ಬಂತು, ಗುಡ್ಡ ಎಲ್ಲ ಕುಸಿದು ಹೋಯ್ತು. ಮತ್ತೆ ಇನ್ನು ಹೋದ್ರೆ ಕಷ್ಟ ಆಯ್ತು ಅಂತೆಲ್ಲ ನಮ್ಮ ತಲೆ ಮೇಲೆಲ್ಲ ಬಿದ್ದರೆ ಕಡೆಗೆ ಆ ರಗಲಿ ಬೇಡ ಅಂತ ಅಲ್ಲೇ ಇದ್ದೆ. ಅಲ್ಲೇ ಉಳ್ಬಿಟ್ಟೆ. ನಮ್ಗೆ ಬರುವುದಂದ್ರೂ ಭಯ ಆಗುತ್ತದೆ ಈಗ.
ಅಂಕು ಕೊಂಕು ಡೊಂಕಿಲ್ಲದ ಸಂಕುಲ ಸೇರಿದ್ದರಿಂದ ಇದಕ್ಕೆ ಅಂಕೋಲದ ಸಭೆ ಅಂತ ಹೆಸರು.
ಹ್ಮ್ ಹ್ಮ್
ಈ ಸಭೆಯಲ್ಲಿ ಎಳ್ಳಿನಿತು ಲೋಪದೋಷಗಳಿರುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್.
ನಿದ್ದೆ ಬಂದವರು ಮನೆಗೆ ಹೋಗಿ ಹಾಸಿಗೆಯ ದಾರಿಯನ್ನು ಹಿಡಿತಾರೆ. ನಮೋ ನಮಃ ಪ್ರಭು.
ಶುಭ್ರಾಂಗ,
ಹಾ
ಬಾ, ಆಸನದಲ್ಲಿ ಆಸೀನನಾಗು.
ಪ್ರಭು, ಪ್ರತಿನಿತ್ಯ ನೀವು ಒಲಗಸ್ತರಾದಂತಹ ಸಂದರ್ಭದಲ್ಲಿ ನಿಮ್ಮ ಸಮೀಪವರ್ತಿಯಾಗಿ ಬಂದು ನಾನು ನಿಮ್ಮ ಬಲಭಾಗದಲ್ಲಿ ಮಂಡಿಸಿ ನಿಮ್ಮ ಕಲಾಪದಲ್ಲಿ ಮುಂದುವರಿಯುತ್ತಿದ್ದದ್ದೇನೋ ಸತ್ಯ.
ಹ್ಮ್ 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 ಹ್ಮ್. ಹೌದು.
ಇವತ್ತು ಕುಳಿತು ಮಾತನಾಡುವುದಕ್ಕೆ ಬಂದದ್ದಲ್ಲ, ಜೊತೆಗೆ ನಾನು ಮಾತ್ರ ಬಂದದ್ದಲ್ಲ.
ಮತ್ತೆ ಇನ್ಯಾರು?
ಅಗೋ ಆ ಕಡೆ ನೋಡಿ,
ರಾಜದ್ರೋಹಿಗಳು. ನಿನ್ನೆಯ ದಿವಸ ಸಭೆಯಿಂದ ಹೊರಗೆ ಹಾಕಿದವ ನಾನು.
ಇವತ್ತು ಅವರನ್ನ ಕರೆತಂದು ಕುಳ್ಳಿರಿಸಿದವ ನಾನು.
ಯಾಕಪ್ಪ?
ಬರೇ ಅವರು ಬಂದದ್ದು ಮಾತ್ರ ಅಲ್ಲ, ಎರಡು ಜಾಗ ಗಟ್ಟಿ ಮಾಡಿದ್ದಾರೆ.
ಮತ್ತೆ ಬಿಟ್ಟು ಹೋಗುವ ಯೋಚನೆಯು ಕಾಣಿಸುವುದಿಲ್ಲ.
ಕರೆತಂದದ್ದು ನಾನಲ್ವಾ?
ಹಾ, ಹೌದು.
ಯಾಕೆ ಎನ್ನುವ ಪ್ರಶ್ನೆಯೇ ಪ್ರಭೋ, ಅವರಾಗಿಯೇ ಬಂದದ್ದಲ್ಲ, ನಾನವರನ್ನ ಕರೆತಂದದ್ದು.
ಶುಭ್ರಾಂಗ, ಮತ್ತೆ ನೀನು
ರಾಜಬೀದಿಯಲ್ಲಿ ಹೀಗೆ ಸಾಗಿ ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಆ ಹೆಣ್ಣು ಬಂದು ದೊಪ್ಪನ ಬುಡ ಕಳೆದ ವೃಕ್ಷದಂತೆ ಬಂದು ನನ್ನ ಕಾಲಡಿಯಲ್ಲಿ ಬಿದ್ದು ಕಣ್ಣೀರಿನಿಂದ ನನ್ನ ಪಾದವನ್ನು ತೊಳೆದು, ಅಣ್ಣ, ಈ ಪ್ರಕರಣಕ್ಕೆ ನನಗೊಂದು ನ್ಯಾಯ ಕೊಡಿಸಬೇಕು ಅಂತ ಬೇಡಿಕೊಂಡ್ಲು.
ಹಾ ಆ ಆ ಆ ಹ್ಮ್ ಹ್ಮ್. ಬಹುಶಃ ನೀನು ಆಗುದಿಲ್ಲ ಅಂತ ಹೇಳಿರ್ಬೇಕಲ್ವ?
ನಾನು ಆಗಬಹುದು ಅಂತ ಮಾತು ಕೊಟ್ಟಿದ್ದೇನೆ,
ಒಪ್ಪಿಕೊಂಡ್ಯ?
ಒಪ್ಪಿಕೊಂಡಿದ್ದೇನೆ.
ಯಾಕೆ?
ಯಾಕೆ ಒಪ್ಪಿಕೊಂಡದ್ದು ಗೊತ್ತಾ?
ಹಾ
ಇದುವರೆಗೆ ಶ್ವೇತ ಶುಭ್ರವಾದಂತಹ ಬದುಕನ್ನು ಸಾಗಿಸಿದವರು ನೀವು.
ಹಾ.
ನಿನ್ನೆಯ ದಿನ ಸಭೆಗೆ ಬಂದು ಹೆಣ್ಣೊಬ್ಬಳು ಬಡಂಬಡಿಸಿ ಹೋದದ್ದರಿಂದ ಅಲ್ಲಲ್ಲಿ ಜನರಲ್ಲಿ ಗುಸುಗುಸು ಗುಸುಗುಸು ಪ್ರಾರಂಭವಾಗಿದೆ.
ಹ್ಮ್. ಹೌದೌದು.
ಹೆಣ್ಣೊಬ್ಬಳ ಪ್ರಕರಣವೆನ್ನುವುದು ತಾರ್ಕಿಕವಾದ ಅಂತ್ಯವನ್ನು, ತಾರ್ಕಿಕವಾದಂತಹ ನಿರ್ಣಯವನ್ನು ಕಾಣಲಿಲ್ಲ ಅಂತಾದರೆ ನಿಮ್ಮ ಬದುಕಿಗೆ ಇದೊಂದು ಕಪ್ಪು ಚುಕ್ಕಿ ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಸಭೆಯಲ್ಲಿ ಕುಳಿತಂತಹ ಸಭಾಸದರಿಗೆ, ನಾಡಿನಲ್ಲಿದ್ದಂತಹ ಪ್ರತಿಯೊಬ್ಬರಿಗೂ ಏನೋ ಸರಿಯಾದ ನಿರ್ಣಯ ನಡೆಯಲಿಲ್ಲ, ಏನೋ ಗೊಂದಲ ಕಾಣ್ತದೆ ಎನ್ನುವುದಾಗಿ ಭಾವಿಸ್ಲಿಕ್ಕೆ ಸಾಧ್ಯ ಇಲ್ವಾ?
ಹ್ಮ್ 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 ಹ್ಮ್
ಇದಕ್ಕೊಂದು ಸರಿಯಾದ ಒಂದು ತಾರ್ಕಿಕವಾದ ಒಂದು ಅಂತ್ಯ ಕಾಣಿಸಬೇಕು ಅಂತ ನಿಮ್ಮ ಕುರಿತಾಗಿ ಒಲವಿದ್ದಂತಹ ನಾನು ಅವಳನ್ನು ಆಯಿತು ಅಂತ ಕರೆದುಕೊಂಡು ಬಂದಿದ್ದೇನೆ.
ಹ್ಮ್ ಹ್ಮ್. ನಿನ್ನ ಯೋಚನೆ ಸರಿಯಾದದ್ದು.
ಹಾ,
ನನ್ನ ಮೇಲೆ ಒಲವಲ್ವ ನಿನಗೆ?
ಹೌದು.
ಹಾಗಾದ್ರೆ ನೀನು ಏನೇ ಮಾತಿರ್ ಆಡಿದ್ರು ನಮಗೆ ಅನುಕೂಲ ಆಗಿಯೇ ಇರ್ತದೆ ಎನ್ನುವುದೇ ವಿಶ್ವಾಸ.
ಜೊತೆಗೆ ನನ್ನದೊಂದು ನಿಮ್ಮಲ್ಲಿ ಬೇಡಿಕೆ ಪ್ರಭು, ಆಕೆಯ ಕುರಿತಾಗಿ ನಿಮ್ಮಲ್ಲಿ ವಾದಿಸುವುದಕ್ಕೆ ನನಗೊಂದು ಅವಕಾಶ ಬೇಕು.
ಏನು? ಹ್ಮ್. ಆಯ್ತಪ್ಪ, ವಾದಿಸಬಹುದು.
ಸರಿ ಪ್ರಭು, 3 ತಿಂಗಳ ಹಿಂದೆ ನಡೆದ ಪ್ರಕರಣವೊಂದರಲ್ಲಿ ಅವಳ ಗರ್ಭಕ್ಕೆ ಕಾರಣಕರ್ತರು ನೀವು.
ಹ್ಮ್. ಏನು? ಹ್ಮ್.
ನೀ ಅಂತ ಹೊಗಳಿ ಹೊಗಳಿ ನನ್ನನ್ನು ಹೊಂಡಕ್ಕಾಗ್ತೀಯ ಹೇಗೆ?
ಹಾಗಲ್ಲ ಪ್ರಭು, ಇದು ಅವಳ ಆರೋಪದ ಸ್ವರೂಪ.
ಆರೋಪಿಸಿದ ಕ್ಷಣ ಯಾರು ಅಪರಾಧಿ ಅಂತ ಆಗುವುದಿಲ್ಲ.
ಆರೋಪಿಗಳೆಲ್ಲ ಅಪರಾಧಿಗಳಾಗುವುದು ಯಾವಾಗ? ಸಾಕ್ಷಿಗಳು ಸರಿ ಇದ್ದಾಗ ಮಾತ್ರ.
ಸರಿಯಾದ ಸಾಕ್ಷಿ ಆಧಾರಗಳು ನಮಗೆ ಬೇಕೇ ಬೇಕು.
ನ್ಯಾಯಸ್ಥಾನದಲ್ಲಿ ಅಪರಾಧಿಗೆ ಶಿಕ್ಷೆಯಾಗುವುದು, ನಿರಪರಾಧಿಗೆ ಶಿಕ್ಷೆ ಆಗದೇ ಇರುವುದು ಯಾವುದರಿಂದ ಹೇಗೆ ಕೇಳಿದ್ರೆ ಸಾಕ್ಷಿ ಆಧಾರದ ಮೇಲೆ ನಿಂತಿರ್ತದೆ.
ಹ್ಮ್ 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 ಹ್ಮ್
ಈ ಪ್ರಕರಣದಲ್ಲಿ ನಾನು 4 ಸಾಕ್ಷಿಯನ್ನು ಸಿದ್ಧಪಡಿಸಿದ್ದೇನೆ.
ನಾಲ್ಕು ಸಾಕ್ಷಿ ತಕೊಂಡು ಬಂದಿದ್ದೀಯೇನೋ?
4 ಸಾಕ್ಷಿ ಸಿದ್ಧಪಡಿಸಿದ್ದೇನೆ.
ಹಾ
ಪ್ರಕರಣ ನಮ್ಮ ಕೈಗೆ ಬರುವುದೇ ತಡ, ಬಂದ ಮೇಲೆ ತಡ ಮಾಡಲಿಲ್ಲ.
ಹಾ ಹಾ ಸರಿ, ಹೇಳು.
ಪ್ರಭು, ಒಂದನೆಯ ಸಾಕ್ಷಿ ನಾನೇ.
ಯಾವುದು ನೀನೆಂತ ಹೇಳಿದ್ರೆ?
3 ತಿಂಗಳ ಹಿಂದೆ ನಡೆದಂತಹ ಒಂದು ಪ್ರಕರಣ.
ಸುಮ್ಮನಿರ ನೀನು. ನಿನ್ನೆ ನಡೆದದ್ದೇನು ಅಂತಲೇ ನನಗೆ ನೆನಪಿರುವುದಿಲ್ಲ. ಇನ್ನು 3 ತಿಂಗಳ ಕತೆ ಹೇಳಿದ್ರಲ್ಲ, ನನಗೆ ಹೇಗೆ ನೆನಪಿರ್ತದೆ?
ಸಾಧ್ಯ ಉಂಟು ಪ್ರಭು. ದಿವಸ ಬರೀ ಪ್ರಕರಣ ಮಾಡ್ತಾ ಇದ್ದವರಿಗೆ 3 ತಿಂಗಳ ಹಿಂದಿನ ಪ್ರಕರಣ ಯಾವುದು ಅಂತ ಹೇಗೆ ನೆನಪಿರ್ತದೆ?
ಅಡ್ಡಿಲ್ಲ, ಒಳ್ಳೆಯ ಮಾತೇ ಆಡಿದೆ ಶುಭ್ರಾಂಗ.
ಅಪರೂಪಕ್ಕೊಂದೊಂದು ಪ್ರಕರಣ ಮಾಡುವವರಿಗೆ ಮಾತ್ರ ಅದೆಲ್ಲ ನೆನಪುಳಿತದೆ.
ಹ್ಮ್ ಹ್ಮ್
ನಿಮ್ಮದು ಹಾಗ ದಿನ ದಿನವೂ ಒಂದೊಂದು ಒಳಿತಾಗುವಂತಹ ಪ್ರಕರಣ.
ನಮ್ಮದೇ ಸುದ್ದಿ ದಿವಸ.
3 ತಿಂಗಳ ಹಿಂದೆ ಯಾವುದು ಓಲಗವನ್ನು ಕೊಡದಿದ್ದಂತಹ ಸಂದರ್ಭದಲ್ಲಿ ಅಂತಃಪುರದಲ್ಲಿ ನತಮಸ್ತಕರಾಗಿ ಕುಳಿತಂತಹ ನಿಮ್ಮಲ್ಲಿ ಬಂದು ಪ್ರಭು ಏನಾಯಿತು ಅಂತ ಕೇಳಿದಾಗ ಬೆಸ್ತ ಕನ್ನಿಕೆಯಿಂದ ನನ್ನ ಮಾನ ಹೋಯಿತು ಅಂತ ನೀವು ಆಡಿದಂತಹ ಮಾತು.
ಹ್ಮ್ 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 ಹೌದು.
ನಿಮ್ಮ ಮಾತನ್ನ ಕೇಳಿ ಮಧ್ಯರಾತ್ರಿಯ ಕಾಲದಲ್ಲಿ ಮೊಗವೀರ ಕೇರಿಗೆ ಹೋಗಿ ಮನೆಯ ಒಳಗೆ ಮಂಚದ ಮೇಲೆ ಮಲಗಿದ್ದ ಮಾನಿನಿಯನ್ನ ಎತ್ತಿ ಕರೆತಂದು ನಿಮ್ಮ ಅಂತಃಪುರದಲ್ಲಿ ತಂದು ಬಿಟ್ಟವ ನಾನು.
ಹ್ಮ್ ಹ್ಮ್ ಹಾ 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 ಹೌದೌದು.
ಹೌದಾ? ಅವತ್ತು ಮುಂದೆ ಪ್ರಕರಣ ಏನಾಯ್ತು ಅಂತ ನೀವು ನನಗೆ ಹೇಳಲೇ ಇಲ್ಲ.
ಹ್ಮ್ ಅಯ್ಯೋ, ಆ ದಿವಸದ ವಿಷಯವೇ ಬೇರೆಯಾಗಿ ಹೋಗಿತ್ತು ಮಹಾರಾಯ.
ಏನಾಯ್ತು ಪ್ರಭು?
ನೀ ಹೇಳಿದ ರಾತ್ರಿ ನನ್ನ ಅಂತಃಪುರದಲ್ಲಿ ಹೆಣ್ಣೊಬ್ಬಳ ಬೊಬ್ಬೆ ಕೇಳಿಸಿತು.
ಹ್ಮ್ ಹಾ
ಕುತೂಹಲ ಪಡೆದಂತಹ ನಾನು ಓಡಿ ಹೋಗಿ ಕಾಣುವಾಗ ಈ ಹೆಣ್ಣಿದ್ಲಲ್ಲಿ ನನ್ನನ್ನು ನೋಡಿದ್ಲು.
ಹಾ ಹ್ಮ್ ಹಾ ಹಾ
ಕೈಕಾಲು ನಡುಗುವುದಕ್ಕೆ ಪ್ರಾರಂಭಿಸಿತು.
ಹಾ
ದೊಪ್ಪನೆ ನನ್ನ ಕಾಲ ಮೇಲೆ ಬಿದ್ದು ಕಣ್ಣೀರನ್ನು ಸುರಿಸುತ್ತಾ, ಮಹಾರಾಜ ನನ್ನಿಂದ ತಪ್ಪಾಗಿ ಹೋಗಿದೆ, ನನ್ನನ್ನು ಕ್ಷಮಿಸಬೇಕು ಅಂತ ಹೇಳಿದ್ಲು.
ಹ್ಮ್ ನೀವೇನ್ ಮಾಡಿದ್ರಿ?
ಹೇಳಿ ಕೇಳಿ ನಮ್ಮದೊಂದು ಹೆಂಗರುಳಲ್ವೇನು,
ಹೇಳಿ ಕೇಳಿ. ಹಾ,
ಪಾಪ ಅಂತ ಬಿಟ್ಟು ಬಿಟ್ಲೋ, ಪಾಪ ಅಂತ ಬಿಟ್ಟೆ.
ಎಂತದ್ದು ಪ್ರಭು?
ಹ್ಮ್
ಒಂದು ಬೆಸ್ತರ ಕೇರಿಯಲ್ಲಿ ನೂರಾರು ಜನರ ಮುಂದೆ ಹೋದಂತಹ ಮಾನ ಅಂತಃಪುರದಲ್ಲಿ ಹೆಣ್ಣೊಬ್ಬಳು ಬಂದು ನಿಮ್ಮ ಕಾಲಿಡಿದು ಕ್ಷಮೆ ಕೇಳಿದಾಗ ಹೋದ ಮಾನ ಬಂತ?
ಹ್ಮ್ ಹ್ಮ್ ಬಂದಷ್ಟು ಬಂತಂತ ಬಿಟ್ಲೋ, ಬಂದಷ್ಟು ಬಂತಂತ ಬಿಟ್ಟೆ,
ಆ ಎಷ್ಟು ದೊಡ್ಡ ಗುಣ, ಬಂದಷ್ಟು ಬಂತು.
ಹೋದಷ್ಟು ಹೋಯ್ತು.
ಹಂಗರುಳು ನಿಮ್ದು.
ಹ್ಮ್ ಹ್ಮ್
ಅದು ಹಾಗೆ, ಅದು ಜೀವನದಲ್ಲಿ ಹೋದಲ್ಲೆಲ್ಲ ನಮಗೆ ಬೇಕಾದಷ್ಟೇ ಬರ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಹ್ಮ್ ಹ್ಮ್ ನಾವೆಲ್ಲ ಅಲ್ಪತೃಪ್ತರು
ಕೊಟ್ಟಷ್ಟು ಕೊಟ್ಟರು, ಬಂದಷ್ಟು ಬಂತು, ಸಿಕ್ಕದಷ್ಟು ಹಿಡ್ಕೊಂಡು ಹೋದ್ರಾಯ್ತು ಅಂತ.
ಅಷ್ಟೇ ಬಿಡು. ನೋಡು, ನೀನ್ ನನ್ನ ಸಾಲಿನಲ್ಲೇ ಇದ್ದೀಯ.
ಇಲ್ಲ ಸ್ವಾಮಿ, ನಾನು ನಿಮ್ಮ ಅನುಕರಣೆಯಲ್ಲಿದ್ದೇನೆ, ನಿಮ್ಮ ಹಿಂದಿದ್ದೇನೆ ಪ್ರಭೋ.
ಹ್ಮ್ ಆಗಲಿ, ಒಳ್ಳೆಯದು. ಸರಿ, ನನ್ನ ದಾರಿಗೆ ಬರುವ ಲಕ್ಷಣ ಉಂಟು ನೀನು.
ಹಾಗಾದ್ರೆ ಅವಳು ಅಂತಃಪುರಕ್ಕೆ ಬಂದಿದ್ದಾಳೆ ಎನ್ನುವ ಸಾಕ್ಷಿಯನ್ನು ನೀವು ಒಪ್ಪಿಕೊಳ್ತೀರಿ ತಾನೆ?
ಹ್ಮ್ ಬಂದಿದ್ದಾಳೆನ್ನುವುದಕ್ಕೆ ನಾನು ಅವಳನ್ನು ಕೂಡಿದ್ದೇನಂತ ಆಗ್ತದ?
ಅಲ್ಲಲ್ಲ, ನಾನೀಗ ಕೂಡಿದ ವಿಷಯಕ್ಕೆ ಹೋಗಲಿಲ್ಲ, ನಾನೀಗ ಅವಳು ಬಂದದ್ದಕ್ಕೆ ಮಾತ್ರ ಬಂದದ್ದು.
ಹಾ ಹಾ ಹಾ
ಪ್ರಕರಣ ಒಂದ್ರ ಹಿಂದೆ ಒಂದು ಬರ್ತದೆ. ಹಾಗಾದ್ರೆ ಅವಳು ನಿಮ್ಮ ಅಂತಃಪುರಕ್ಕೆ ಬಂದದ್ದು ಹೌದು ಅಂತ ಒಂದನೆಯ ಸಾಕ್ಷಿಯನ್ನು ಒಪ್ಪಿಕೊಳ್ತೀರಾ?
ಬಂದದ್ದು ಹೌದು, ಒಪ್ಪಿಕೊಳ್ತೇನೆ.
ಹೌದು. ಹಾಗಾದ್ರೆ ಸಾಕ್ಷಿ ಸಂಖ್ಯೆ 2.
ಎರಡು ಏನು ಕೇಳುವ?
2. ಬಸವ ಬಸವ ಬಸವ
ಯೋಗ ಇದ್ರು ಒಳ್ಳೇದಾಗು.
ಬರಲಿ. ನಿನ್ನನ್ನು ಕರೆದದ್ದು ಯಾರು?
ನೀವು ಅವರಿಗೆ.
ನಮಸ್ಕಾರ ಮಾಡಿದ್ದೆ ಯಾರಿಗೆ? ಅವ್ರಿಗೆ ಯಾಕೆ ನಮಸ್ಕಾರ ಮಾಡಿದೆ?
ಮಹಾರಾಜರು.
ಮಹಾರಾಜರಿಗೆ ಯಾಕೆ ನಮಸ್ಕಾರ?
ಮಹಾರಾಜ ಅಂದ್ರೆ ದೇವರಿಗೆ ಸಮಾನ,
ರಾಜಸ್ಥಾನ ಅಂತ ಹೇಳಿದ್ರೆ ದೇವರೂಪಿಯಾದಂಥ ಮಹಾರಾಜರ ಮುಂದೆ ಸುಳ್ಳು ಹೇಳಿದ್ರೆ ಏಯ್ ಈಚೆ ತೋರಿಸಿದ್ರೆ ಕತ್ತರಿಸ್ತೇನೆ.
ದೇವಸ್ಥಾನ ಸಮಾನ. ಸತ್ತು ಮಣ್ಣು ತಿಂದು ಹೋತ. ಅಲ್ಲ, ಹೇಳಿದ ವಿಷಯ ಹೇಳಿದ್ರು ಸ್ವಾಮಿ, ಸುಳ್ಳಿಲ್ಲ.
ಸತ್ಯಕ್ಕೆ
ಹೇಳುವಾಗ ಅವರು ನೋಡಿ ಹೆದರಿಕೆ ಆಗ್ತದೆ ನನಗೆ. ಸತ್ಯಕ್ಕೆ ಸಾವಿಲ್ಲ.
ನೀನು ಬೇರೆ ಎಲ್ಲಿ ಬೇಕಾದರೂ ಆಚೆ ಈಚೆ ಮಾಡು, ಇದು ನ್ಯಾಯಸ್ಥಾನ.
ಹೌದು.
ಇಲ್ಲಿ ನೀನು ತಮಾಷೆ ಮಾಡುವ ಸ್ಥಳ ಅಲ್ಲ.
ಅಲ್ಲ,
ಕೇಳಿದ ಪ್ರಶ್ನೆಗೆ ಸರಿ ಉತ್ತರ ಕೊಡಬೇಕು, ಇಲ್ಲದೇ ತಕೊಂಡೋಗಿ ನಿನ್ನನ್ನು ಒಳಗಾಗ್ತಾರೆ.
ಇಲ್ಲ ಇಲ್ಲ ಸ್ವಾಮಿ, ತಪ್ಪಾಯ್ತು ತಪ್ಪಾಯ್ತು. ನಾನು
ಒಳಗಾಕ್ಯಾವ ನಾನು
ತಡೀರಿ ಪ್ರಭು, ಇನ್ನು ವಿಚಾರಣೆ ಆಗಲಿ, ಸಾಕ್ಷಿಯನ್ನು ಹೆದರಿಸುವುದು ಬೇಡ.
ತಡಿಬೇಕು.
ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ
ಸಾವಿಲ್ಲ ಸಾವಿಲ್ಲ. ಮನೆ
ಭಯ ಇಲ್ಲ. ಹೆದರಬೇಡ ನೀನು, ನೀನು ಆ ಕಡೆ ನೋಡಲೇಬೇಡ, ಆಯ್ತಾ?
ಅವ್ರು ನೋಡ್ರಿ ಹೆದರಿಕೆ.
ಓ, ಆ ಕಡೆಯಲ್ಲಿದ್ದಾಳಲ್ಲ, ಅವಳನ್ನೆಲ್ಲಾದ್ರೂ ನೋಡಿದ್ದೀಯಾ?
ಅವಳನ್ನು 3 ಬಾರಿ ನೋಡಿದೆ.
ಮಹಾರಾಜ್ರೆ, ನಿಮ್ಮ ಗಮನ ಸ್ವಲ್ಪ ಈ ಕಡೆಗೆ ಇರಲಿ.
ಹಾ ಸಾಯ್ಲಿ, ನಾನೇ ನೋಡಿದ್ದೆ ಎರಡನೇ ಬಾರಿ.
3 ಬಾರಿ ನೋಡಿದ್ದೀ ಅಂತ ಆಯ್ತು.
ಹೌದು.
ಎಲ್ಲಿ, ಯಾವಾಗ, ಎಷ್ಟೊತ್ತಿಗೆ, ಹೇಗೆ?
ಮೊದಲಾಗಿ ಬಸ್ತರ ಕೇರಿಯಲ್ಲಿ ನೋಡಿದ್ದು,
ಯಾವಾಗ?
ಅದು ನಿಮ್ಮೊಟ್ಟಿಗೆ.
ಹಾ, ನಾನೇ ಕರೆದುಕೊಂಡು ಹೋದದ್ದು, ಮಂಚ ಸಹಿತವಾಗಿ ಎತ್ತುಕೊಂಡು ಬಂದು ನಾವೇ ಇಟ್ಟದ್ದು.
ಹೌದು. ಹಾ,
ಮಹಾರಾಜರ ಗಮನ ಸ್ವಲ್ಪ ಈ ಕಡೆಗೆ.
ಮುಂದುವರಿಸಿ.
ಎರಡನೇ ಬಾರಿ
ಮಹಾರಾಜರ ಅಂತಃಪುರದಲ್ಲಿ.
ಅಂತಪುರದಲ್ಲ, ಅದು ಯಾವಾಗ?
ಹಾ, ಅದು ಆವಾಗ ಮಧ್ಯರಾತ್ರಿ.
ಮಧ್ಯರಾತ್ರಿ ಇವಳನ್ನು ಮಂಚ ಸಹಿತವಾಗಿ ತಂದು ಮಹಾರಾಜನ ಅಂತಃಪುರದಲ್ಲಿಟ್ಟ ಮೇಲೆ ಮನೆಗೆ ಹೋಗ್ಲಿಲ್ವ ನೀನು?
ಹಾಂ, ಬಿಟ್ಟ ಮೇಲೆ ನೋಡಿ ಮನೆ ಹೋಗ್ಬೋದಿತ್ತು, ಹೋಗುದು ಅಂತ ಹೊರಟವ, ಹೋಗಲಿಲ್ಲ.
ಮನೆಗೆ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ?
ಜೋರಾಗಿ ಮಳೆ ಬಂತು, ಗಾಳಿ ಬಂತು, ಗುಡ್ಡ ಎಲ್ಲ ಕುಸಿದು ಹೋಯ್ತು. ಮತ್ತೆ ಇನ್ನು ಹೋದ್ರೆ ಕಷ್ಟ ಆಯ್ತು ಅಂತಲ್ಲ, ನಮ್ಮ ತಲೆ ಮೇಲೆಲ್ಲ ಬಿದ್ದರೆ ಕಡೆಗೆ ಆ ರಗಲಿ ಬೇಡ ಅಂತ ಅಲ್ಲೇ ಇದ್ದೆ. ಅಲ್ಲೇ ಉಳ್ಬಿಟ್ಟೆ. ನಮ್ಗೆ ಬರುವುದಂದ್ರಕ್ಕೂ ಭಯ ಆಗುತ್ತದೆ ಈಗ, ಇಲ್ಲಿಗೆ ಹೋಗ್ಲಿಕ್ಕೂ ಭಯ, ಇಟ್ಕೊಂಡ್ರೂ ಭಯ.
ಆಗಲಿ, ನೀನೊಂದು ಅದ್ರಡಿ ಸಿಗಲಿಲ್ಲಲ್ಲ.
ಅಲ್ಲ, ಸ್ವಲ್ಪ ಹೊತ್ತಾದ್ರೆ ನಾನು ಸಿಗ್ತಿದ್ದೆ.
ತೊಂದರೆ ಇಲ್ಲ. ಏನ್ ಮಾಡಿದೆ ನೀನು?
ನಾನು ಜಗಲಿಯಲ್ಲೇ ಮಲಗಿದೆ.
ಸರಿ.
ಮತ್ತೆ ನಿದ್ದೆ ಬಂತು.
ಓಹೋ, ಆ ದಿವಸ ಹೊರ ಜಗಲಿ ಮೇಲೆ ಬಿದ್ಕೊಂಡಿದ್ದವ ನೀನೇಯ?
ನಾನೇ. ಹೌದಾ?
ಸರಿ, ಏನಾಯ್ತು ಆಮೇಲೆ?
ಅಲ್ಲಿ ಕರೆ ಬಂತು ಮಧ್ಯರಾತ್ರಿಯಲ್ಲಿ.
ಮಧ್ಯರಾತ್ರಿ ಹೊತ್ತಿಗೆ ಹೇಗೆ ಕರೆ ಬಂತು?
ಏ ಇಲ್ಲಿ ಬಾರ ಇಲ್ಲಿ ಅಂದ್ರು.
ಯಾರಲ್ಲಿ ಅಂತ ಕರೆ ಕೇಳಿದವ ಓಡಿದವ ಹೋಗಿ ನಿಂತದ್ದು ಅಂತಪುರದಲ್ಲಿ.
ಯಾರಲ್ಲಿ ಅಂತ ನಿಂತಿದ್ದು ಅಂತಃಪುರದೊಳಗೆ. ಹಾಂ ಹಾಂ ನೋಡ್ತೇನೆ,
ಸರಿ, ಆಮೇಲೆ ಆಗ ಅವಳನ್ನಲ್ಲಿ ಕಂಡಿದ್ದೀಯ ಎರಡನೇ ಬಾರಿ.
ಕಂಡಿದ್ದೆ ಎರಡನೇ ಬಾರಿ.
ನೋಡ್ಲಿಕ್ಕೆ ಹೇಗಿದ್ಲು?
ನೋಡಲಿಕ್ಕೆ ಇದು ಕೂದಲೆಲ್ಲ ಅಸ್ತವ್ಯಸ್ತವಾಗಿದೆ, ಕೇಸರಾಶಿ ಎಲ್ಲ ಅಸ್ತವ್ಯಸ್ತವಾಗಿ,
ಕೂದಲು ಅಸ್ತವ್ಯಸ್ತವಾಗಿತ್ತು. ಆಮೇಲೆ ಕುಪ್ಪಸ ಹರಿದಿತ್ತು.
ಬಟ್ಟೆ ಕುಪ್ಪಸ ಎಲ್ಲ ಹರಿದು ಹೋಗಿದೆ. ಹೌದು ನೋಡಿ.
ಹಾ, ಆಮೇಲೆ ಕಣ್ಣಿನಲ್ಲಿ ನೀರನ್ನು ಸುರಿಸುತ್ತಾ ಇದ್ಲು.
ಆಮೇಲೆ ಅಳುತ್ತಾ ಇದ್ದ.
ಸರಿ, ಮಹಾರಾಜರು ಹೇಗಿದ್ರು?
ಅಯ್ಯೋ, ಇವರು ಒಂಥರ ಒಂಥರ ಘನಕಾರ್ಯ ಕೆಲಸ ಮಾಡಿದಾಗ ಉಂಟು, ಭಯಂಕರ.
ಹಾ
ನಾನು ಆವಾಗಲೇ ಎಣಿಸ್ಕೊಂಡೆ, ಇದು ಏನೋ ಒಂದು ಎಂಟೆಂಟ್ಲಿ ಆಯ್ತು ಅಂತ.
ಹಾ, ಮಹಾರಾಜರ ಗಮನ ಸ್ವಲ್ಪ ಇಲ್ಲೇ ಇರಲಿ.
ಏನೋ ಆಗಿದೆ ಅಂತ ಗೊತ್ತಾಗಿದೆ, ಪಾಪಿ ಮಗನಿಗೆ ಏನು ಅಂತ ಗೊತ್ತಾಗ್ಲಿಲ್ಲ.
ನಮಗೆಲ್ಲ ಗೊತ್ತಾಗ್ತದೆ.
ಅವತ್ತು ಎರಡನೇ ಬಾರಿ ನೋಡಿದ್ದು, ಮೂರನೇ ಬಾರಿ ಈಗ.
ಹೌದು, ಮೂರನೇ ಬಾರಿ ಇಲ್ಲೇ ನೋಡ್ತಾ ಇದ್ದೆ. ಹೌದು,
ಸರಿ, ಅಗತ್ಯ ಬಿದ್ದಾಗ ನಿನ್ನನ್ನು ಆಗಾಗ ಕರೆಸಲಾಗ್ತದೆ. ಇನ್ನು ಕೆಲವು ದಿನಗಳ ಮಟ್ಟಿಗೆ ಈ ಕ್ಷೇತ್ರವನ್ನು ಬಿಟ್ಟು ನೀವು ಹೋಗ್ಲಿಕ್ಕಿಲ್ಲ, ಇಲ್ಲೇ ಇರಬೇಕು.
ಇಲ್ಲ ಒಡೆ, ಇಲ್ಲೇ ಇರ್ತೇನೆ ನೋಡಿ, ಬೇಕಾದ ಕರಿ.
ಹೋಗು.
ಹೋಗಿ ಸಾಯ.
ಪ್ರಭು, ಎರಡನೇ ಸಾಕ್ಷಿಯನ್ನು ನೀವು ಏನು ಅಂತ ಹೇಳ್ತೀರಿ?
ಓ, ಅವ ಹೇಳಿದ್ದು ಪೂರ್ಣ ಸತ್ಯ ಅಲ್ಲದೆ ಹೋದ್ರು ಎಲ್ಲ ಸುಳ್ಳಲ್ಲ.
ಹಾ, ಹಾಗಾದ್ರೆ ಒಂದು ಅರ್ಧದಷ್ಟು ಒಪ್ಪಿಕೊಂಡಿದ್ದೀರಿ ಅಂತ ಆಯ್ತು.
ಹೌದು.
ಮೂರನೆಯ ಸಾಕ್ಷಿ, ಇದು ಹೊರಗಿನ ಸಾಕ್ಷಿ ಅಲ್ಲ, ಇದು ಒಳಗಿನ ಸಾಕ್ಷಿ, ಅಂತರಂಗದ ಸಾಕ್ಷಿ, ಮನಸ್ಸಾಕ್ಷಿ.
ಏನು ಮತ್ತೆ ಯಾವುದು? ಮನಸ್ಸಾಕ್ಷಿ.
ಹೌದು.
ಮನಸ್ಸಾಕ್ಷಿಗೆ ನ್ಯಾಯಾಲಯದಲ್ಲಿ ಬೆಲೆ ಉಂಟೇನೋ?
ಆದ್ರೂ ನೋಡೋಣ, ನ್ಯಾಯಾಧೀಶನ ಮನಸ್ಸಿಗೆ ಬೆಲೆ ಉಂಟಲ್ಲ.
ಹ್ಮ್ ಹ್ಮ್ ಏನು?
ಪ್ರಭು, ಪ್ರಕರಣವೊಂದರಲ್ಲಿ ಮನಃಶಾಸ್ತ್ರದ ಪ್ರಕಾರ ಮಾಡುವುದೇನು ಅಂತ ಕೇಳುವುದು ಯಾರು ಪ್ರಭು?
ಹ್ಮ್ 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 ತಪ್ಪು ಮಾಡಿದವನೇ ಕೇಳುವುದು.
ಅಲ್ವಾ?
ಹೌದಪ್ಪ.
ನೋಡಿ, ನೀವು ಅಂತ ಕೇಳ್ತೀರಿ, ಮಾಡುವುದೇನು ಅಂತ ಕೇಳುವುದು ಯಾರು ಕೇಳಿದ್ರೆ ತಪ್ಪು ಮಾಡಿದವ.
ಹ್ಮ್ ಹ್ಮ್
ಮಹಾರಾಜ ನಿನ್ನನ್ನು ಬಿಡುವುದಿಲ್ಲ ಅಂತ ಅವಳು ಕೇಳಿದಾಗ ನೀವು ಮಾಡುವುದೇನು ಅಂತ ಕೇಳಿದ್ಯಾಕೆ?
ಹ್ಮ್
ನೀವು ತಪ್ಪನ್ನೇ ಮಾಡಿದ್ದೀರಿ ಅಂತ ಆಗ್ಲಿಲ್ವಾ? ನಿನ್ನೆ ಹೇಳಿದೆ.
ಹಾ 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 ಮಾಡುವುದೇನು ಅಂತ ಕೇಳಿದ್ದೇನೆ.
ಹೌದು,
ಯಾಕೆಂದ್ರೆ ಅವಳು ತಪ್ಪು ಮಾಡಿದ್ದಾಳೆ.
ಹಾ,
ಆ ಕಾರಣಕ್ಕಾಗಿ ತಪ್ಪು ಮಾಡಿದ ಅವಳು ನನ್ನ ಕುರಿತಾಗಿ ಆರೋಪ ಎಸಗುವಾಗ ನಾ ಪ್ರಶ್ನಿಸಿದ್ರೆ ತಪ್ಪಾಗ್ತದೇನೋ?
ತಪ್ಪಾಗುವುದಿಲ್ಲ.
ಹ್ಮ್ ಹ್ಮ್
ಆದ್ರೆ ಇದು ನ್ಯಾಯಸ್ಥಾನ. ನ್ಯಾಯಸ್ಥಾನದಲ್ಲಿ ಸುಳ್ಳು ಆರೋಪವನ್ನ ಮಾಡಿದವರಿಗೆ, ಸುಳ್ಳು ಹೇಳಿದವರಿಗೆ ಶಿಕ್ಷೆ ಆಗಬೇಕಾ ಬೇಡವಾ?
ಹ್ಮ್ ಹ್ಮ್ ಆಗಬೇಕು.
ನಿನ್ನೆ ದಿನ ಅವಳು ಸಭೆಗೆ ಬಂದು ಮಹಾರಾಜ ನನ್ನ ಗರ್ಭಕ್ಕೆ ಕಾರಣಕರ್ತ ನೀನು ಅಂತ ಹೇಳಿದಾಗ ನೀವು ಅಲ್ಲ ಅಂತ ಹೇಳಿದ್ಯಾಕೆ?
ಹ್ಮ್ ನಾನಲ್ಲ, ಅದಕ್ಕೆ ಅಲ್ಲ ಅಂತ ಹೇಳಿದೆ.
ಹಾಗಾದ್ರೆ ಅವಳು ನಿಮ್ಮ ಮೇಲೆ ಸುಳ್ಳು ಆರೋಪವನ್ನು ಮಾಡಿದ್ದಾಳೆ ಅಂತ ಆಯ್ತಲ್ಲ, ಯಾಕೆ ಅವಳನ್ನು ಶಿಕ್ಷಿಸದೆ ನಿನ್ನೆ ಬಿಟ್ಟದ್ಯಾಕೆ ನೀವು?
ಇದು ನಮ್ಮ ಸಂವಿಧಾನದಲ್ಲಿ ಹುಚ್ಚರಿಗೆಲ್ಲ ಶಿಕ್ಷೆ ಉಂಟೇನೋ?
ಸಂವಿಧಾನದಲ್ಲಿ ಹುಚ್ಚರ ಮಾತನ್ನ ಪಂಥಾವನವಾಗಿ ಸ್ವೀಕರಿಸುವವರಿಗೆ ಏನಂತ ಹೇಳ್ತಾರೆ?
ದೊಡ್ಡ ಹುಚ್ಚರಂತಲೇ ಹೇಳಬೇಕು.
ಹಾಗಾದ್ರೆ ನಾನು ನಿಮಗೆ ದೊಡ್ಡ ಹುಚ್ಚ ಅಂತ ಹೇಳುವುದಾ?
ನನಗೆ ತಲೆ ಬುಡವೇ ಅರ್ಥವಾಗ್ತಾ ಇಲ್ಲ.
ನಾನು ಸರಿ ಹೇಳ್ತೇನೆ.
ಏನು?
ನೀವು ಹುಚ್ಚಿ ಅಂತ ಹೇಳಿದ್ದು ಆಮೇಲೆ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಹುಚ್ಚಿ ಅಂತ ಹೇಳಿದ್ದು ಆಮೇಲೆ, ಅವರ ಮಾತನ್ನ ಪಂಥಾವಾನವಾಗಿ ಸ್ವೀಕರಿಸಿದ್ದು ಮೊದಲು.
ಇಲ್ಲ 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 ಇಲ್ಲ, ನಾನು ಮಂತ ಹುಚ್ಚಿ ಅಂತ ಗೊತ್ತಾದದ್ದು ನನಗೆ ಆಮೇಲೆ.
ಹಾ, ಅಲ್ಲ, ಹುಚ್ಚಿ ಅಂತ ಹೇಳಿದ್ದೆ ಮೊದಲು.
ಹೌದೌದೌದು.
ನಾನು ನಿಮ್ಮನ್ನ ಆಚೆ ಈಚೆ ಮಾಡುವಂತಲೇ ಕೇಳಿದ್ದು.
ನೀ ನನ್ನನ್ನು ಆಚೆ ಈಚೆಗೆ ಮಾಡೋದು ಬೇಡ, ನೀನ್ ನಾನು ಹುಚ್ಚಿ ಅಂತ ಹೇಳಿದ್ದೆ.
ಹಾ, ಆಹಾ, ಕೇಳಿದಯ ಮಿತ್ರ, ಈ ತರುಣಿ ಎಂದ ನುಡಿಯತಿ ವಿಚಿತ್ರ, ಗ್ರಹಿಸಮತಿಹೀನ ಈಕೆ, ನಾರಿಯರ ಸಹವಾಸ ಎನಗೆ ಬೇಕೆ ಅಂತ ನೀವೇ ಕೇಳಿದ್ದು.
ಹ ಹ
ಅದ್ರ ಮೇಲೆ ಅವಳು ಬಿಡುವುದಿಲ್ಲ ಅಂತ ಹೇಳಿದ್ದು. ಆಮೇಲೆ ನೀವು ಮಾಡುವುದೇನು ಅಂತ ಕೇಳಿದ್ದು.
ಅಲ್ಲೇ ಸ್ವಲ್ಪ ಆಚೆ ಈಚೆಗೆ ಆಗಿರ್ಬಹುದಾ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡ್ರೆ ಆಗ್ತದ?
ಹಾಗೆ ಪ್ರಭು, ನಿನ್ನೆ ನಡೆದ ಪ್ರಕರಣ, ಮಾನಧನನಾಗಿ ಇದುವರೆಗೆ ಇದ್ದವರು ನೀವು, ಸ್ವಲ್ಪ ಮಾನಸಿಕವಾಗಿ ಅಸ್ತವ್ಯಸ್ತ ಆಗ್ತದೆ.
ಹ ಹ ಹ್ಮ್ ಹ ಬಿಡು.
ಈ ಪ್ರಶ್ನೆಯನ್ನು ಬಿಡೋಣ. ನಾಲ್ಕನೆಯದು ದೃಕ್ಸಾಕ್ಷಿ.
ಏನು ಸಾಕ್ಷಿ?
ಸಭೆಯಲ್ಲಿ ಕುಳಿತಂತಹ ಸಭಿಕರು ನಿನ್ನೆ ಕಲಾಪ ನಡೆಯುವಾಗ ಎಲ್ಲ ಇಲ್ಲೇ ಕುಳಿತುಕೊಂಡಿದ್ದಾರೆ.
ಹ್ಮ್ ಹ್ಮ್
ಇವತ್ತು ನಾವು ಇಷ್ಟು ಮಾತಾಡುವಾಗ ನಿನ್ನೆ ಎಷ್ಟು ಜನ ಇದ್ದಾರೋ ಒಂದು ಹೆಚ್ಚಾಗಲಿಲ್ಲ, ಒಂದು ಕಡಿಮೆ ಆಗಲಿಲ್ಲ, ಎಲ್ಲರೂ ಹಾಗೇ ಕೂತಿದ್ದಾರೆ.
ಹ್ಮ್ ಹ್ಮ್
ಅಷ್ಟೊತ್ತಿನಿಂದ ಇಷ್ಟೊತ್ತಿನವರೆಗೆ ಶುಭ್ರಾಂಗ ಮಾತನಾಡುತ್ತಿರುವುದನ್ನು ಕೇಳಿದಾಗ ಅವರೆಲ್ಲ ಶುಭ್ರಾಂಗನ ಮಾತಿಗೆ ಸಾಕ್ಷಿಯಾಗಿ ಹೌದು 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 ಅಂತ ಎಲ್ಲರೂ ತಲೆಯಾಡಿಸ್ತಾ ಇದ್ದಾರೆ.
ಹ್ಮ್ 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 ಹೌದು, ಅಲ್ಲೇ ಎಂಥದ್ದು ಅಲ್ಲ, ಸುಮ್ಮನೆ ಇರ್ತೀಯ?
ಹಾ,
ಎಷ್ಟೊತ್ತು ಅಂತ ಸುಮ್ಮನೆ ಕೂತ್ಕೊಳ್ತಾರೆ.
ಹ್ಮ್ ಹ್ಮ್
ಸಮಯ ಆಯ್ತಾ ಇಲ್ವಾ? ಈಗ ಹಾಗೆ ನಿದ್ರೆ ಎಳಿತಾ ಉಂಟಷ್ಟೇ ಅವರಿಗೆ, ಮತ್ತೆಂಥದಲ್ಲ, ಎಂತ ಹೌದು ಅಲ್ಲ, ಎಂತ ಇಲ್ಲವೂ ಇಲ್ಲ.
ಪ್ರಭು, ಇದು ಸಭೆ.
ಓ ಹ್ಮ್
ನೀವು ಮಹಾರಾಜನಾದ್ರು ಈ ಸಭೆಯನ್ನ ಸಂಘಟಿಸಿದ ಸಂಘಟಕ ಯಾರು ಕೇಳಿದ್ರೆ, ಜೀವನದ ಉದ್ದಕ್ಕೂ ಶಾಂತವಾಗಿ ಬದುಕಿ ಆಚಾರದಿಂದಲೇ ಆದರ್ಶತ್ವವನ್ನು ಬೋಧಿಸುವ ಯೋಗ್ಯತೆ ಇರುವ ಪ್ರಶಾಂತನಾಗಿ ಆಚಾರ್ಯನಾಗಿ ಬದುಕಿದ ನಿಮ್ಮಪ್ಪ ಸುಬಲ ಮಹಾರಾಜನ ಸಭೆ.
ಹ್ಮ್ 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 ಹ್ಮ್
ಅಂಕು ಕೊಂಕು ಡೊಂಕಿಲ್ಲದ ಸಂಕುಲ ಸೇರಿದ್ದರಿಂದ ಇದಕ್ಕೆ ಅಂಕೋಲದ ಸಭೆ ಅಂತ ಹೆಸರು.
ಹ್ಮ್ ಹ್ಮ್
ಈ ಸಭೆಯಲ್ಲಿ ಎಳ್ಳಿನಿತು ಲೋಪದೋಷಗಳಿರುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ನಿದ್ದೆ ಬಂದವರು ಮನೆಗೆ ಹೋಗಿ ಹಾಸಿಗೆಯ ದಾರಿಯನ್ನು ಹಿಡಿತಾರೆ ಬಿಟ್ರೆ ನಿಮ್ಮ ಸಭೆಯಲ್ಲಿ ಕುಳಿತುಕೊಂಡು ತಲೆ ಆಡಿಸುವುದಕ್ಕೆ, ಹೊತ್ತು ಕಳೆಯುವುದಕ್ಕೆ ಬಂದವರು ಯಾರು ಅಲ್ಲ.
ಹ್ಮ್ ಹ್ಮ್ ಹ್ಮ್
ಸಭ್ಯರು ಸುಸಂಸ್ಕೃತರು ಸೇರಿರುವಂತಹ ಈ ಸಭೆಯಲ್ಲಿ ಶುಭ್ರಾಂಗನ ಮಾತು ಸರಿ ಅಂತ ಒಪ್ಪಿ ಪ್ರೋತ್ಸಾಹಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಎಂಥದ್ದು ಅಲ್ಲ, ನಿದ್ರೆ ಬಂದ್ರೆಲ್ಲ ಹೋಗಿ ಮನೆಗೆ, ಹೋಗಿ ಹೋಗಿ.
ಅವರು ಇವತ್ತು ನಿಮ್ಮನ್ನು ಕಳಿಸದೆ ಹೋಗುವುದಲ್ಲ ಅಂತ ಕೂತಿದ್ದಾರೆ.
ಇವತ್ತು ನನ್ನ ಮಾತಿಗೂ ಬೆಲೆ ಇಲ್ಲಲ್ಲ ಮಹಾರಾಯ.
ಅಂದ್ರೆ ನನ್ನ ಸಾಕ್ಷಿಯೆಲ್ಲ ನೀವು ಈಗಲಾದ್ರೂ ಒಪ್ಕೊಳ್ಬೇಕು.
ನಿನ್ನ ಸಾಕ್ಷಿ ಆಧಾರಕ್ಕೆ ಇಷ್ಟು ಬೆಂಕಿ ಬಿತ್ತು,
ಸಾಕ್ಷಿ ಆಧಾರಕ್ಕೆ
ಬೆಂಕಿ ಬಿತ್ತು.
ಸಾಮಾನ್ಯವಾದ ಹೆಣ್ಣು ನಿಮ್ಮಂಥವರಿಗೆಲ್ಲ ನ್ಯಾಯಸ್ಥಾನದಲ್ಲಿ ನ್ಯಾಯ ಸಿಗುವುದಕ್ಕೆ ಸಾಧ್ಯ ಉಂಟ? ಹಾಗೆ ಬಡಪಾಯಿಗಳು ಎಲ್ಲಾದ್ರೂ ಬದುಕೊಳ್ಳಿ.
ಒಳ್ಳೆ ಮಾತಾಡಿದೆ ಬಾ, ಈಗ ಕುಳಿತು ಮಾತಾಡೋಣ.
ಪ್ರಭು, ನಾನೀಗ ಅವಳ ಪರವಾಗಿ ವಾದಿಸುವುದನ್ನು ಬಿಟ್ಟೆ.
ಹ್ಮ್ ಬಿಡು, ಒಳ್ಳೇದದು.
ನಿಮ್ಮ ಸ್ನೇಹಿತನಾಗಿ ಎರಡು ಮಾತು.
ಎರಡಲ್ಲ, ಎಷ್ಟು ಮಾತಾಡಬಹುದು.
ಪ್ರಭು, ನಿಮಗೊಬ್ಬಳು ತಂಗಿ ಇದ್ದಿದ್ರೆ, ಯಾವುದೋ ಒಬ್ಬ ವಿಟಪುರುಷನಿಂದ ಅವಳು ಗರ್ಭವನ್ನು ಧರಿಸಿದ್ರೆ, ಆ ವ್ಯಕ್ತಿ ಮದುವೆ ಆಗುವುದಿಲ್ಲ ಅಂತ ಹೇಳಿದ್ರೆ, ಆ ಕಾಲಕ್ಕೆ ನೀವೇನ್ ಮಾಡ್ತಿದ್ರಿ ಪ್ರಭು?
ಏನು? ಹ್ಮ್ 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 ಅವನ ಜುಟ್ಟನ್ನ ಹಿಡಿದು ಎಳೆ ತಂದು ಮದುವೆ ಮಾಡಿಸುತ್ತಾ ಇದ್ದೆ.
ಅದೇ ಸ್ಥಾನದಲ್ಲಿ ನನಗೊಬ್ಬಳು ತಂಗಿ ಇದ್ದು ಅವಳು ಅದೇ ಸ್ಥಾನದಲ್ಲಿದ್ದಿದ್ರೆ ಆಗ ನಾನೇನು ಮಾಡಬೇಕು ಪ್ರಭು?
ಹ್ಮ್ ಅವನ ಜುಟ್ಟಿಗೆ ಕೈ ಹಾಕಿ ಎಳ್ಕೊಂಡು ಬಂದು ಮದುವೆ ಮಾಡಿಸು.
ನಾನೀಗ ನಿಮ್ಮ ಜುಟ್ಟಿಗೆ ಕೈ ಕೂದ.
ನೀ ಎಂತ ಮಾತಾಡ್ತೀಯ, ನನಗೆ ಅರ್ಥವೇ ಆಗುವುದಿಲ್ಲ ಮಹಾರಾಯ.
ಇವಳು ನನ್ನ ತಂಗಿ ಇದ್ದಾಳೆ, ನನ್ನ ತಂಗಿ ಇದ್ದಾಳೆ,
ಇವಳು ಇದಕ್ಕೇನು ಸಾಕ್ಷಿ?
ಸಾಕ್ಷಿ ಮನೆಗೆ ಬೆಂಕಿ ಬಿತ್ತು ಅಂತ ನೀವೇ ಹೇಳಿದ್ದಲ್ವಾ?
ನಮಗೆ ಬೇಕು ಅಂದ್ರೆ ಬೇಕು, ಬೇಡ ಅಂದ್ರೆ ಬೇಡ.
ಹಾಗಾದ್ರೆ ನಿಮಗೆ ಈಗ ಸಾಕ್ಷಿ ಹೇಳು ಕೈರವ.
ಬೇಕು. ಎದ್ದ.
ಒಂದು ಸಾಕ್ಷಿ ಹೇಳಲಿಕ್ಕೂ ಬಿಡುವುದಿಲ್ಲ ಮಾರ್ರೆ.
ಅವಳು ನನ್ನ ತಂಗಿ ಇದ್ದಾಳೆ, ಮದುವೆ ಆಗಬೇಕು.
ಏ, ಇವತ್ತೊಬ್ಳನ್ನು ಕರ್ಕೊಂಡು ಬರ್ತೀಯ, ಇವಳು ನನ್ನ ತಂಗಿ 3 ತಿಂಗಳಾಗಿದೆ ಮದುವೆ ಆಗಬೇಕು ಅಂತ ಹೇಳ್ತೀಯ.
ಆ ಹ್ಮ್ ಹ್ಮ್
ನಾಳೆ ಮತ್ತೊಬ್ಳನ್ನು ಕರ್ಕೊಂಡು ಬರ್ತೀಯ, ಇವಳು ನನ್ನ ಅಕ್ಕ 6 ತಿಂಗಳಾಗಿದೆ ಮದುವೆ ಆಗಬೇಕು ಅಂತ ಹೇಳ್ತೀಯ.
ಹ್ಮ್ ಹ್ಮ್
ಏನು ಊರಿನಲ್ಲೆಲ್ಲ ಹೊಟ್ಟೆ ಬಂದ್ರೆ ಹೊಟ್ಟೆ ಬಂದವರಿಗೆ ನಾನೊಬ್ಬ ಜನ ಅಂತ ಭಾವಿಸಿದೆಯೇನೋ?
ಅಂತಹ ಸಂದರ್ಭ ಬಂತು ಅಂತಾದ್ರೆ ಶುಭ್ರಾಂಗ ಹೋಗಿ ಬದರಿಕಾಶ್ರಮವನ್ನು ಸೇರಿಕೊಳ್ತಾನೆ, ಇಲ್ಲದೇ ಇದ್ರೆ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ.
ಏ
ಇವಳು ನನ್ನ ತಂಗಿ ಇದ್ದಾಳೆ, ಇವಳನ್ನ ಮದುವೆ ಆಗಬೇಕು.
ಮದುವೆ ಆಗುವುದಿಲ್ಲ, ನನ್ನದ್ದು ಸರ್ವಾಧಿಕಾರಿ ಧೋರಣೆ.
ಆಗುವುದಿಲ್ಲ ಅಂದರೆ ಸರ್ವಾಧಿಕಾರಿ ಧೋರಣೆ, ಎದುರಿಸುವವರಿಲ್ಲ ಎನ್ನುವಂತ ಅಹಂಕಾರವಾ?
ಪ್ರಶ್ನಿಸುವವರು ಯಾರು?
ಕೇಳುವವರಿಲ್ವಾ?
ಯಾರಿದ್ದಾರೆ?
ಕೇಳುವವರಿಲ್ಲದೆ ಇದ್ರೆ ಮದುವೆ ನಾನು ಮದುವೆ.
ಮಾತಲ್ಲೇ ಮುಗಿಯುವ ವಿಷಯಕ್ಕೆ ಕತ್ತಿಯಲ್ಲ ಅವಶ್ಯಕತೆ ಉಂಟೇನು? ಇದು ಸುಮ್ಮನೆ. ಏ ಇಟ್ಕೊಡ. ಯಾಕೆ ಶುಭ್ರಾಂಗ, ಒಳ್ಳೆ ಅಣ್ಣನಪ್ಪ ನೀನು. ನಿನ್ನ ಅಂತರಂಗ ಹೇಗೆ ಅಂತ ತಿಳಿಯುವುದಕ್ಕಾಗಿ ನಾನಿಷ್ಟು ನಾಟಕ ಆಡ್ತಾ ಇದ್ದದ್ದು.
ಇದು ನಾಟಕವಾ?
ನಿನ್ನ ತಂಗಿ ಅಂತ ಗೊತ್ತಾದ ಮೇಲೂ ನಾನು ಮದುವೆ ಆಗದೆ ಇರ್ತೇನ?
ಹಾಗಾದ್ರೆ ನನ್ನ ತಂಗಿಯನ್ನು ಮದುವೆ ಆಗುವುದಕ್ಕೆ?
ಅಣ್ಣನಾದವನ ಧೋರಣೆ ಹೇಗುಂಟು ಅಂತ ತಿಳಿಯುವುದಕ್ಕಾಗಿ ಪರೀಕ್ಷೆ ಅಷ್ಟೇ.
ಹಾಗಾದ್ರೆ ನನ್ನ ತಂಗಿಯನ್ನ
ನಾ ಮದುವೆ ಆಗ್ತೇನೆ.
ಓ ಹೋ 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 ಅಳಿರಾಯರು.
ಓಹೋ ಹೋ, ನಿನಗೊಂದು ಬಂದ ಯೋಗವೇ.
ನನ್ನ ಯೋಗ ಬಂದದ್ದು ಹೇಗೆ?
ಹೇಗೆ?
ನಿಮ್ಮ ಭೋಗದಿಂದಲೇ ಬಂದದ್ದು ಬಿಟ್ಟರೆ ಬೇರೆ ಅಲ್ಲ.
ಇದು ಮದುವೆ.
ಮತ್ತೆ ನೀವು ಅವನತ್ರ ಮಾತಾಡ್ಲಿಕ್ಕೆ ಹೋದ್ರೆ ಅವ ಬಿಡ.
ಅವನು ಬಾಯಿಗೆ ಯಾರು ಕೋಲಾಕುದು ಮಹಾರಾಯ? ಇದು ಅವಸರ ಮಾಡುವ ಹಾಗಿಲ್ಲ, ನಿಧಾನ ಮದುವೆ ಆಗಬೇಕು.
ಇಲ್ಲ, ನಿಧಾನ ಮಾಡುವಾಗ ಇಲ್ಲ.
ಯಾಕೆ
ನಿಧಾನ ನೀವು ಮಾಡಿದರೆ ಕೊನೆಗೆ ಮದುವೆ ಅಲ್ಲ, ನಾಮಕರಣ ಎಲ್ಲ ಒಟ್ಟಿಗೆ ಆಗ್ತದೆ.
ಹಾಗಲ್ವೋ?
ಹಾ
ನಿನ್ನ ಮಗಳನ್ನ ಮಹಾರಾಜರಿಗೆ ಕೊಟ್ಟು ಮದುವೆ ಮಾಡಿಸುವುದು ಹೌದಲ್ವಾ?
ಹೌದು.
ಒಂದು ಒಳ್ಳೆಯ ಪಟ್ಟೆ ಸೀರೆ ಆದರೂ ಮಗಳಿಗೆ ಬೇಕಾ ಬೇಡವಾ? ಆ ವ್ಯವಸ್ಥೆ ಮಾಡುವುದಕ್ಕೆ ಸ್ವಲ್ಪ ಸಮಯ ತಕೋ.
ಅಯ್ಯೋ ಅಗತ್ಯ ಅಲ್ಲ, ಸೀರೆ ಬೇಕೆ
ಹ್ಮ್
ಅದ್ಯಾಕದು?
ಅಂದ್ರೆ ಸೀರೆ ಇಲ್ಲ ಅಂತಲ್ಲ, ಇತ್ತು ಒಳ್ಳೆ ಸೀರೆ ಇವರೇ ಹರಿದಾಕಿದ್ದಾರೆ.
ಹ್ಮ್ ಇವನ ಹತ್ರ ಮಾತಾಡುವುದಲ್ಲ ಮಹಾರಾಯ.
ಹಾ ಹಾ, ಅದೇ ವಿಷಯ ಹೇಳಿದೆ.
ಏ, ಸಂಬಂಧ ಯಾರ ಜೊತೆಗೆ?
ಹಾ, ಮಹಾರಾಜರೊಟ್ಟಿಗೆ.
ಒಂದು ಸೀರೆ ಅಂತ ಹೇಳಿದ್ರೆ ಎಂತದ್ದು?
ಹಾ.
ಸೀರೆ ಅಂಗಡಿಯನ್ನೇ ಬೇಕಾದ್ರೂ ಕೊಟ್ಟು ಬಿಡ್ತಾರೆ.
ಹಾ, ಅಡ್ಡಿಲ್ಲ, ಒಂದು ಗಾಡಿ ಕಳಿಸಿ, ಒಂದು ನಾಲ್ಕೈದು ಗಾಡಿ ಕಳಿಸಿ.
ಎಲ್ಲ ವ್ಯವಸ್ಥೆ ಮಾಡೋಣ, ನೀ ಮೊದಲು ಅವಳನ್ನು ಕರ್ಕೊಂಡು ಹೋಗು.
ಶೃಂಗಾರ ಮಾಡ್ಕೊಂಡು ಕರ್ಕೊಂಡು ಬರ್ತೇನೆ. ಹಾ, ಬಾ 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 ಬಾ.
ಈಗ ಸಮಾಧಾನ ಆಯ್ತಲ್ಲ ನಿನಗೆ?
ಖಂಡಿತ.
ಆ ಮದುವೆಗೆ ಒಂದು ಶುಭ ಮುಹೂರ್ತ ಅಂತ ಆಗಬೇಕು.
ಮುಹೂರ್ತ ನೋಡ್ಲೇಬೇಕಲ್ಲ ಮಾಂಗಲ್ಯದಾನ.
ಪುರೋಹಿತರ ಮನೆಗೆ ಹೋಗಿ ಒಂದು ಮುಹೂರ್ತ ನೋಡ್ಕೊಂಡು ಬಾ, ಏನು?
ಆಗ.